ಇದೊಂದು ಸುಂದರವಾದಂಥ ನಮ್ಮ ಮಹಿಳಾ WCSನ ವೈಟ್ ಕ್ರಿಸ್ಮಸ್ ಪ್ರೋಗ್ರಾಮ್ ಅದ್ಭುತವಾಗಿ ದೇವರು ನಡೆಸ್ಕೊಟ್ಟಿದ್ದಕ್ಕಾಗಿ ಮೊದಲನೇದಾಗಿ ದೇವರಿಗೆ thanks ಹೇಳೋಣ. ಮತ್ತು ಎರಡನೇದಾಗಿ ನಮ್ಮ ಇಡೀ ಸಭಾಪಾಲನಾ ಸಮಿತಿ ವತಿಯಿಂದಲೂ, ನೆರೆದು ಬಂದಂಥ ಎಲ್ಲರ ವತಿಯಿಂದಲೂ, ನಮ್ಮ ಜಿಲ್ಲಾ ಮೇಲ್ವಿಚಾರಕರು, ಅಮ್ಮನವರು, ಪಾಸ್ಟರ್ ಅವರು, ಎಲ್ಲರ ಪರವಾಗಿ ನಮ್ಮೆಲ್ಲ ಮಹಿಳೆಯರಿಗೆ, ಅಕ್ಕ ತಂಗಿಯರಿಗೆ, ಹಿರಿಯರಿಗೆ, ಪ್ರತಿಯೊಬ್ಬರು ಕೂಡ ವಂದಿಸ್ತೇನೆ. ಈಗಾಗಲೇ ನಮ್ಮ DS ಅವರು ಹೇಳಿದ್ದಾರೆ, ಅಮ್ಮವರು ಹೇಳಿದ್ದಾರೆ, ಇದೇ ಪ್ರೀತಿ ಅನ್ಯೋನ್ಯತೆ ಇರಲಿ, ನಮ್ಮ ಸಭೆ ಬೆಳೀಲಿ, ಯಾವ್ದು ವ್ಯತ್ಯಾಸಗಳು ಇಲ್ಲದ ಹಾಗೆ ಎಲ್ಲರೂ ಸೇರಿ ದೇವ್ರ ಸೇವನೆ ಮಾಡೋದದ, ಅದಿಷ್ಟೇ ಮಾಡೋದು, ಬೇರೆ ಯಾವ ಆಲೋಚನೆ ಬೇಡ. ಆ ರೀತಿಯಾಗಿ ಮುಂದೆ ಬರುವಂಥ ಹಬ್ಬದಲ್ಲಿ ಕೂಡ ಇದೇ ಹಬ್ಬದ ವಾತಾವರಣ, ಪ್ರೀತಿಯ ವಾತಾವರಣ, ಅನ್ಯೋನ್ಯತೆ ವಾತಾವರಣ ಇರಲಿ ಎಂಬುದಾಗಿ ಹೇಳಿ, ಮತ್ತೊಂದು ಆವರ್ತಿ ನಮ್ಮನ್ನೆಲ್ಲ ಕರೆದು ಗೌರವಿಸಿ, ಅಭಿನಂದಿಸಿ, ಈ ರೀತಿಯ ಒಂದು ಪ್ರೀತಿ ತೋರಿಸೋದಕ್ಕಾಗಿ ಎಲ್ಲ ಮಹಿಳೆಯರಿಗೆ ನಾವು ಹೃದಯಪೂರ್ವಕವಾಗಿ ವಂದಿಸ್ತೇವೆ. Thank you, thank you.
ಬಿಚ್ಚು ಬಂದಾವು.
ಕ್ರಿಸ್ಮಸ್ ಹಬ್ಬ ಬಂತು ನೋಡಣ್ಣ.
ತಿರುಗಿ, ತಿರುಗಿ.
ಭೂಮಿ ಮೇಲೆ ಖುಷಿ ತಂದಣ್ಣ. ಅಂದದ ಲೋಕದ ಚಂದದ ಸುತನು ಜನಿಸಿ ಬಂದಾನೋ, ದಯೆಯಿಂದ ಇಳಿದು ಬಂದಾನೋ. ಅಂದದ ಲೋಕದ ಚಂದದ ಸುತನು ಜನಿಸಿ ಬಂದಾನೋ, ದಯೆಯಿಂದ ಇಳಿದು ಬಂದಾನೋ. ಉನ್ನತ ಲೋಕ ಬಿಟ್ಟು ಬಂದಾನೋ, ಅನುಗ್ರಹಿಸಿ ಜನಿಸಿ ಬಂದಾನೋ. ಉನ್ನತ ಲೋಕ ಬಿಟ್ಟು ಬಂದಾನೋ, ಅನುಗ್ರಹಿಸಿ ಜನಿಸಿ ಬಂದಾನೋ. ಕ್ರಿಸ್ಮಸ್ ಹಬ್ಬ ಬಂತು ನೋಡಣ್ಣ, ಭೂಮಿ ಮೇಲೆ ಖುಷಿ ತಂತಣ್ಣ. ಮೇಲಣ ಲೋಕದಿ ದೇವರಿಗೆ ಮಹಿಮೆಯಾಗಲಿ, ಭೂಮಿ ಮೇಲೆ ಶಾಂತಿ ಬೆಳಗಲಿ. ಹರ್ಷದಿಂದ ಲೋಕಕ್ಕೆ ಸಾರ್ಯಾರೋ. ಕ್ರಿಸ್ಮಸ್ ಹಬ್ಬ ಬಂತು ನೋಡಣ್ಣ, ಭೂಮಿ ಮೇಲೆ ಖುಷಿ ತಂದಣ್ಣ. ಕ್ರಿಸ್ಮಸ್ ಹಬ್ಬ ಬಂತು ನೋಡಣ್ಣ, ಭೂಮಿ ಮೇಲೆ ಖುಷಿ ತಂದಣ್ಣ.